ನಾಲ್ಕು ಜನ ಇದ್ರು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರಲ್ಲ, ನಾಲ್ಕು ಜನ ಯಾರು ಅಂತ ಹೇಳಿ. ಈಗ ನೀವ್ ಹೇಳಿದ್ರ ನಾಲ್ಕು ಜನ ಇದ್ರು ಅಂತ ಹೇಳಿ, ಅಲ್ಲ ನೀವ್ ಹೇಳಿ ನಾಲ್ಕು ಜನ ಇದ್ರು ಅಂತ ಹೇಳಿದ್ರಲ್ಲ, ಯಾರು ನಾಲ್ಕು ಜನ ಹೇಳಿ?
ತಡಿ, ಯಾರು
ಅಲ್ಲ, ನೀವು ನೀವು ನೋಡಿದ್ದೀರಲ್ಲ, ನೀವು ನೋಡಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ ಮಾಧ್ಯಮದ ಮುಂದೆ. ಅವ್ರು ಹೇಳಿದ್ರು ವರ್ಷ ಹೇಳಿದ್ರಲ್ಲ, ನಾಲ್ಕು ಜನ ಯಾರು ಅಂತ ಹೇಳಿ.
ಹೇಳಿಲ್ಲ, ಯಾರಂತ ಯಾರು
ಆ, ಹೇಳಿಲ್ಲ ಅಂದ್ರೆ ಇವ್ರೇ ಅಂತ ಹೆಂಗ್ ಹೇಳ್ತಾರೆ? ಅದೆಲ್ಲ ಸೃಷ್ಟಿ ಕಥೆ ಅಲ್ವಾ?
ನೀವ್ ಯಾಕೆ ಗಡ್ಬಿಡಿ ಮಾಡ್ತೀರಿ?
ಗಡಿಬಿಡಿ ಅಲ್ಲ, ನಾಲ್ಕು ಜನ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರಲ್ಲ, ಯಾರು ನಾಲ್ಕು ಜನ? ಅಯ್ಯ, ನಿಜವಾಗ್ಲೂ ನೋಡಿದ್ರೆ ಅದನ್ನ ಹೇಳ್ತಿದ್ರಲ್ಲ.
ಏ, ತಡೀರಿ, ನಾನ್ ಕೊಡ್ತೀನಿ, ಕಾಪಿ ಕೊಡ್ತೀನಿ, ಯಾವ ಪೇಜ್ ಅಲ್ಲಿ ಇದೆ ಅಂತ ಹೇಳ್ತೀನಿ.
ಯಾವ page ಅಲ್ಲೂ ಇಲ್ಲ.
ಒಂದ್ ಒಂದನೇದಾಗಿ ನೀವ್ ಯಾಕೆ ಗಡ್ಬಿಡಿ ಯಾಕೆ ಮಾಡ್ತೀರಿ?
ಗಡಿಬಿಡಿ ಅಲ್ಲ, ಸುಳ್ಳು ಸುಳ್ಳೆಲ್ಲ ಮಾಧ್ಯಮದ ಜನಗಳಿಗೆ ದಾರಿ ತಪ್ಪಿಸ್ಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಉತ್ತರ ಕೊಡ್ಲಿ ಬಿಡಿ ಇವಾಗ. ಆಯ್ತು ನಾರಾಯಣ ಸ್ವಾಮಿ ಸರ್, ದಿನೇಶ್ ಅವರೇ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಒಂದು ಒಂದು ಯಶೋಧ ಅನ್ನುವಂತ ಸ್ಟೇಟ್ಮೆಂಟ್ ಇಂಥವರೇ ಇದ್ದಾರೆ ಅಂತ ಹೇಳಿದ್ದಾರೆ ಒಂದನೇದಾಗಿ. ಎರಡನೇದಾಗಿ ವರ್ಷ ಅನ್ನೋ ಹುಡುಗಿ ಹೇಳಿದಾಳೆ, ನಾನು ಹೋಗ್ತಿರುವಾಗ ಕೈ ಚಪ್ಪಲಿ ತಟ್ಟಿ ಕರೆದ್ರು, ನಾನ್ ನೋಡ್ದೆ, ಆ ಕಡೆಯಿಂದ ಬಂದೆ ನಾನು, ಅಲ್ಲಿ ನಾಲ್ಕು ಜನ ನಿಂತಿದ್ರು ಅಂತ ಹೇಳಿದ್ದಾರೆ. ಯಾರಂತ ಹೇಳಲಿಲ್ಲ, ನಾಲ್ಕು ಜನ ನಿಂತಿದ್ರು ಅಂತ ಹೇಳಿದ್ದಾರೆ. ಅದೇ ಜನಾರ್ದನ ಅದೇ ಜನಾರ್ದನ ಏನು ವಾಚ್ಮ್ಯಾನ್ ಇದ್ದಾನೆ, ಪೊಲೀಸ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾನೆ, ನಾವು ಮಳೆ ಬರ್ತಾ ಉಂಟು, ನಾಲ್ಕು ಜನ ಎರಡು ಬೈಕ್ ಅಲ್ಲಿ ಬಂದು ಇಲ್ಲಿ ನಿಂತಿದ್ದಾರೆ, ಯಾರಂತ ನೋಡಿಲ್ಲ, ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡಿದ್ರು, ನಾನು ಅದನ್ನು ನೋಡಿದೀನಿ ಅಂತ ಹೇಳ್ತಾನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಮೂರು ಎವಿಡೆನ್ಸ್ ಇಟ್ಕೊಂಡು ಈ ಮೂರು ಎವಿಡೆನ್ಸ್ ಇಟ್ಕೊಂಡು ಸಿಬಿಐ ಅಲ್ಲಿ ವಿಶೇಷ ನ್ಯಾಯಾಲಯ ಏನ್ ಹೇಳಿದೆ ಕೇಳಿದ್ರೆ, ಫರ್ದರ್ ಫಸ್ಟ್ ಈ ಮೂರ್ ಜನರ ಮೇಲೆ ತನಿಖೆ ಸಮನ್ಸ್ ಜಾರಿ ಮಾಡ್ತದೆ. ಸಮನ್ಸ್ ಯಾರು? ಮಲ್ಲಿಕ್ ಜೈನ್, ಧೀರಜ್ ಜೈನ್ ಮತ್ತೆ ಉದಯ್ ಜೈನ್ ಮೇಲೆ ಸಮನ್ಸ್ ಜಾರಿ ಮಾಡ್ತದೆ. ಸಮನ್ಸ್ ಜಾರಿ ಮಾಡಿದಾಗ ಇವ್ರು ಹೋಗಿ ಅದನ್ನ ಸ್ಕ್ವಾಶ್ ಮಾಡಿಸ್ಕೊಂಡ್ ಬರ್ತಾರೆ. ಅದು ಸರಿ ಇದೆ, ಸ್ಕ್ವಾಶ್ ಮಾಡಿಸ್ಕೊಂಡ್ ಬರೋದ್ರಲ್ಲಿ ಆರೋಪ ಇಲ್ಲ, ಯಾಕಂದ್ರೆ ಹಿಂದೆ ಎಲ್ಲ ತನಿಖೆ ಆಗಿದೆ ಅಂತ ಹೇಳ್ತಾರೆ, ಓಕೆ. ಆದ್ರೆ ತದನಂತರದ ಮತ್ತೆ ಚಂದಪ್ಪ ಗೌಡರ ಪಿಟಿಷನ್ ಮೇಲೆ ಅದೇ ಸಿಬಿಐ ಕೋರ್ಟ್ ಮರು ತನಿಖೆಗೆ ಆದೇಶ ಮಾಡ್ತದೆ. ಮರು ತನಿಖೆಗೆ ಆದೇಶ ಮಾಡ್ತದೆ. ಆ ಮರು ತನಿಖೆಯನ್ನು ಕೂಡ ಇದೇ ಮೂರ್ ಜನ ಹೋಗಿ ಕೋರ್ಟ್ ಅಲ್ಲಿ ಸ್ಕ್ವಾಶ್ ಮಾಡ್ಕೊಂಡ್ ಬರ್ತಾರೆ. ಅದು ಅದರ ಅವಶ್ಯಕತೆ ಇವರಿಗೆ ಏನಿತ್ತು?
ಏನ್
ಅದನ್ನೇ ಮಲ್ಲಿಕ್ ಜೈನ್ ಮತ್ತೆ ಉದಯ್ ಜೈನ್, ಧೀರಜ್ ಜೈನ್ ಇವರೇ ಮೂರ್ ಜನ ಹೋಗಿ ಮರು ತನಿಖೆ ಮರು ತನಿಖೆ ಯಾರ ಮೇಲೆ ಬೇಕಾದ್ರೂ ಆಗ್ಬೋದು, ಇವ್ರ ಮೇಲೆ ಆಗಲ್ಲ. ಯಾಕೆ ಇವ್ರು ಹೋಗಿ ಸ್ಕ್ವಾಶ್ ಮಾಡ್ಸ್ಕೊಂಡ್ ಬರ್ಬೇಕಿತ್ತು?
ಈಗ ಗೊತ್ತಾಯ್ತು.
ಡೌಟ್ ಪಡ್ತಿದ್ದೀರಿ ಅಷ್ಟೇ.
ಮರು ತನಿಖೆಗೆ ಆದೇಶ ಆಗಿದೆ.
ಅಂದ್ರೆ ನೀವಿಲ್ಲಿ ಡೌಟ್ ಪಡ್ತಿದ್ದೀರಿ ಅಷ್ಟೇ ಅಲ್ವಾ? ಅಂದ್ರೆ ಮರು ತನಿಖೆಗೆ ಹೇಳಿದ್ದಕ್ಕೆ ಇವ್ರು ಹೋಗ್ಬಿಟ್ಟು ಸ್ಟೇ ತಂದ್ಬಿಟ್ರು, ಹಂಗಾಗಿ ಇವ್ರ ಮೇಲೆ ಅನುಮಾನ ಜಾಸ್ತಿ ಆಗ್ತಿದೆ ಅಂತ ಹೇಳಿ ನೀವು ಅನಿಸಿಕೆ ಹೇಳ್ತಿದ್ದೀರಿ.
ಅನುಮಾನ ನಾವು ಮಾಡಲ್ಲ, ಅನುಮಾನ ಇವ್ರ ಮೇಲೆ ಬೇಡ, ಇವ್ರ ಮೇಲೆ ಅನುಮಾನ ತನಿಖೆ ಆಗ್ಲಿ ಅನ್ನೋದು. ತನಿಖೆ ನೀವ್ ಹೇಳಿದ್ದಲ್ಲ, ಸಿ ಡಿ ಆರ್ ಇದೆ, ಯಾವ್ದು ಟವರ್ ಲೊಕೇಶನ್ ಇದೆ, ಎಲ್ಲಿದೆ, ಯಾರ ಮನೆಯಲ್ಲಿದೆ, ಬಹುಶಃ ರುದ್ರಮುನಿ ಮನೆಯಲ್ಲೇ ಇರ್ಬೋದೇನೋ ಗೊತ್ತಿಲ್ಲ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಯಾರು
ಕೋರ್ಟ್ ಇದನ್ನ ಕೇಳ್ದಲ್ಲೇ ತೀರ್ಪು ಕೊಟ್ಬಿಡ್ತಾ ಹಂಗಾರೆ
ಕೋರ್ಟ್ ಅಲ್ಲಿ ಎಲ್ಲಿದೆ ನಿಮ್ಗೆ? ಕೋರ್ಟ್ ಅಲ್ಲಿ ಬ್ರೈನ್ ಮ್ಯಾಪಿಂಗ್ ಎಲ್ಲಿದೆ? ಕೋರ್ಟ್ ಅಲ್ಲಿ ಬ್ರೈನ್ ಮ್ಯಾಪಿಂಗ್ ಎಲ್ಲಿದೆ? ಕೋರ್ಟ್ ಅಲ್ಲಿ ಸಿಡಿಆರ್ ಎಲ್ಲಿದೆ? ಯಾವ ಸಿಡಿಆರ್ ಕೋರ್ಟಿಗೆ ಇವ್ರು ಸಬ್ಮಿಟ್ ಮಾಡಿಲ್ಲ. ಯಾವ ಬ್ರೈನ್ ಮ್ಯಾಪಿಂಗ್ ಕೂಡ ಇವ್ರು ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ.
ಹಂಗಾದ್ರೆ ಯಾಕೆ ಹಿಂಗೆ ಜಡ್ಜ್ಮೆಂಟ್ ಅಲ್ಲಿ ಹಿಂಗೆ ಯಾಕೆ ಬರ್ದ್ರು ಅಂತ ಹೇಳಿ ನಾನು ಅವಾಗ್ಲೇ ಓದದ್ನಲ್ಲ, ಹಿಂಗೆ ಯಾಕೆ ಬರ್ದ್ಬಿಟ್ರು?
ಯಾಕೆ ಮಾಡಿಲ್ಲ? ಅದೇ- ಅದೆಲ್ಲ ಕಾರಣಗಳಿಗೆ ಅದೆಲ್ಲ ಮಾಡಿರುವಂತದ್ದಲ್ವಾ?
ಏನು ಸಬ್ಮಿಟ್ ಮಾಡ್ದಲೆ?
ಅಫಿಷಿಯಲ್ ಯಾವ ಅಫಿಷಿಯಲ್ ಇದ್ದಾರೆ? ಅಫಿಷಿಯಲ್ ಅಂದ್ರೆ ಯಾರು? ಸಿಬಿಐ ಬಂತು, ಸಿಬಿಐ ಬಂತು, ಸಿಒಡಿ ಬಂತು, ತನಿಖಾಧಿಕಾರಿಗಳು ಬಂತು, ಅವರೆಲ್ಲ ಬಂತು. ಯಾರು ಒಬ್ರು ಡಾಕ್ಟರ್ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಮಾಡ್ಲಿಲ್ಲ, ಅಫಿಷಿಯಲ್ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಏನು ವಿಶೇಷ ನ್ಯಾಯಾಲಯ ಆದೇಶ ಮಾಡಿದೆ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಅಂದ್ರೆ ಈ ಸಿ ಡಿ ಆರ್ ನ ತಗೊಂಡು ಟವರ್ ಡಂಪ್ ಹಾಕೊಂತೀನಿ, ಸಿಸಿಟಿವಿ ಫುಟೇಜ್ ಇದೆ, ಅದ್ ಯಾವ್ದನ್ನು ನಾನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ಇವ್ರಿಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಯೋಗೇಶ್ ಅವರು
ಯಾವ ತನಿಖಾಧಿಕಾರಿ ಕೊಟ್ಟಿಲ್ಲ.
ಇದರಲ್ಲಿರೋ ಅಂಶದ ಪ್ರಕಾರ ಯೋಗೇಶ್ ಕುಮಾರ್ ಅವರು ಸಿಬಿಐಗೆ ಹ್ಯಾಂಡ್ ಓವರ್ ಮಾಡಿಲ್ಲ.
ಇದನ್ನ judgment ಅಲ್ಲೇ ಬಂದಿರೋದು. ಸಿಬಿಐಗೂ ಹ್ಯಾಂಡ್ ಓವರ್ ಮಾಡಿಲ್ಲ, ಅವರ ಮುಂದಿನ ತನಿಖಾಧಿಕಾರಿಗಳಿಗೂ ಕೊಟ್ಟಿಲ್ಲ. ಯಾಕೆ ಕೊಡ್ಲಿಲ್ಲ?
ನೋಡ್ಮಮ್ಮ, ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅನ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಚಡ ಲೋಫರ್ಗಳಿರ್ತಾರೆ. ಆದ್ರೆ ಈ ಪ್ರಪಂಚಕ್ಕೆ ಗೊತ್ತೇ ಆಗಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.